ವಿಷ್ಣುವರ್ಧನ ಎಲ್ಲೂ ಹೋಗಿಲ್ಲ, ತಮ್ಮ ಮನಸ್ಸಲ್ಲೇ ಇದ್ದಾರೆ. ತಾವು ಹಾಕುತ್ತಿರುವ ಪ್ರೀತಿಯ ಜೋರಾದ ಚಪ್ಪಾಳೆ ಅಭಿಮಾನಿಗಳೇ. ಓ ವಿಷ್ಣುಜಿ, ಮತ್ತೊಮ್ಮೆ ಹುಟ್ಟಿ ಬನ್ನಿ ಕನ್ನಡ ನಾಡಿಗೆ. ಗಂಟು ಮೆಟ್ಟಿದ ನಾಡು, ಕಲೆ ದೊರೆದು ಪುಣ್ಯಕ್ಷೇತ್ರ ಬಂತ ನಮ್ಮ ಕರಡಿ ಊರಲ್ಲೇ ಹುಟ್ಟಿ ಬಂದು ಪಾಲ್ಸ್ಕೊಳ್ತಾ ಇದ್ದೀನಿ.
ಓಕೆ
ಬಹಳ ಸಂತೋಷ. ಅದ್ರ ಜೊತೆಗೆ ಮಹಬೂಬ್ ಸಾಬ್, ನಬಿ ಸಾಬ್, ನದಾಫ್ ಅವರು ನೂರ ಒಂದು ಕಾಣಿ ಕೊಟ್ಟಿದ್ದಾರೆ.
ನದಾಫ್
ಬರ್ಲಿ ಒಂದು ಪ್ರೀತಿಯ ಚಪ್ಪಾಳೆ. ಅದ್ರ ಜೊತೆಗೆ ಸ್ನೇಹಿತರೆ, ನಮ್ಮನ್ನ ಉದಯ ಮತ್ತು ಜಿ ಟಿವಿ ಹಲವಾರು ಟಿವಿಯಲ್ಲಿ ನೋಡಿದಿರಾ, ನೇರವಾಗಿ ಕಾಣೋ ಹಾಗೆ ಮಾಡಿರುವಂತಹ ಗಂಧರ್ವ ಮೆಲೋಡಿಸ್ ಆರ್ಕೆಸ್ಟ್ರಾದ ತಂಡದ ಸಾರಥಿ ಸರ್ ಮಹಂತೇಶ್ ಅಂಗಡಿ ಅವರಿಗೆ ಬರ್ಲಿ ಒಂದು ಪ್ರೀತಿಯ ಜೋರ ಚಪ್ಪಾಳೆ. ಒಳ್ಳೆ ಕಲಾವಿದರು, ನೋಡಕ್ಕೆ ಸ್ವಲ್ಪ ಸಿನಿಮಾ ಆಕ್ಟರ್ ದುನಿಯಾ ವಿಜಯ್ ತರನೇ ಇದ್ದಾರೆ. Thank you. ಇದುವರೆಗೆ ನಮ್ಮನ್ನ ಸಿನಿಮಾ ಟಿವಿಲಿ ನೀವೆಲ್ಲ ನಮ್ಮನ್ನ ಕರ್ಕೊಂಡು ಹೋಗಿದ್ದೀರಾ, ಇದು ಬಹಳ ಖುಷಿ ಆಗುತ್ತೆ.
ದಯವಿಟ್ಟು ಕುತ್ಕೋರಿ.
ಈಗ ಒಂದು ಡೈಲಾಗ್ ಹೇಳೋಣ, ಓಕೆನಾ? ಆ ಜೊತೆಗೆ ಓಕೆ ಓಕೆ ಮೈಲಾರಿ ಸರ್ ಅವರ ಅಭಿಮಾನಿಗಳು ಬಹಳಷ್ಟು ಇದ್ದಾರೆ. ಇವತ್ತು ಕರ್ನಾಟಕದಲ್ಲಿ ಒಳ್ಳೆ ಹೆಸರು ಮಾಡ್ತಾ ಇದ್ದಾರೆ. ಚಿಕ್ಕ ವಯಸ್ಸಲ್ಲಿ ಒಳ್ಳೆ ಸಾಧನೆ, ದೊಡ್ಡ ಸಾಧನೆ, ಇದು ಖುಷಿ ಆಗುತ್ತೆ. ಒಂದ್ ಕಡೆ ರೀಲ್ ಆದ್ರೆ ಇದು ರಿಯಲ್ ಸ್ಟಾರ್ ನಮ್ಮ ಮೈಲಾರಿ ಸರ್.
ಅಕ್ಕ ಅಕ್ಕ ಕುತ್ಕೋ.
ಬರ್ಲಿ ಒಂದ್ ಜೋರ ಚಪ್ಪಾಳೆ,
ದಯವಿಟ್ಟು ಬೈಲವ್ರು ಬರ್ತಾರೆ. ಇನ್ನು ಎರಡು ಮೂರು ಗೀತೆಗಳು ಅದ್ಭುತವಾದಂತ ಗೀತೆ ಅದಾವು. ಮಳೆ ಏನ್ ಬರಲ್ಲ, ನೀವೇನ್ ಹೆದರ್ಬೇಡ್ರಿ.
ಹೆದರಬೇಡಿ.
ಓಕೆ, ಇನ್ನು ಒಳ್ಳೆಯ ಅಳ್ಳ ಇನ್ನು ಒಳ್ಳೆಯ ಕಾರ್ಯಕ್ರಮ ಇದೆ.
ಆ
ದಯವಿಟ್ಟು ತಾವು ಶಾಂತ ರೀತಿಯಿಂದ ಕುಳಿತುಕೊಂಡ್ರೆ ತಮ್ಮೆಲ್ಲರನ್ನ ರಂಜಿಸ್ತೀವಿ ಅಂತ ಹೇಳ್ತಾ ಜೋರಾದ ಚಪ್ಪಾಳೆ.
ನಾವೆಲ್ಲ ರೈತರ ಮಕ್ಕಳು ಅಲ್ವಾ? ಮಳೆಗೆ ಮಳೆ ಬರ್ಲೇಬೇಕು, ಮಳೆ ಇದ್ರ ತಾನೇ ಅನ್ನ. ಆ ಓಕೆ ನೋಡಿ, ಅದು ಹೇಳಿದ ನಾನಲ್ಲ, ಮೈಲಾರಿ ಸರ್ ಇವತ್ತು ಸಿನಿಮಾದಲ್ಲಿ ಸುಮಾರು ವರ್ಷ ಕಷ್ಟ ಪಡ್ತಾರೆ. ಆದ್ರೆ ನಮ್ಮ ಮೈಲಾರಿ ಸರ್ಗೆ ಸ್ಟಾರ್ ಹೇಗೆ ಅಂದ್ರೆ ಅದು ನಿಮ್ಮಗಳಿಂದ, ನೀವು ಬೆಳೆಸಿದ್ದೀರಾ ಅವ್ರನ್ನ. ದಯವಿಟ್ಟು ನಿಮ್ಮ ಪ್ರೀತಿಯ ಚಪ್ಪಾಳೆ ಆಶೀರ್ವಾದ ನಮ್ಮ ಮೈಲಾರಿ ಸರ್ಗೆ ಇರ್ಲಿ ಅಂತ ನಾನು ಬೇಡ್ಕೊಳ್ತಾ ಇದೀನಿ. ಇವತ್ತು ಪಲ್ಲವಿ ಮೇಡಮ್ ಅವರು ಬಂದಿದ್ದಾರೆ ಗಜೇಂದ್ರಗಢದಿಂದ, ಒಳ್ಳೆ ಗಾಯಕಿ. ಅಪ್ಪು ಪುನೀತ್ ರಾಜ್ಕುಮಾರ್ ಸರ್ ಅವರ ಸುಮಾರು ಒಂದು ಆಶ್ರಮ ಕಟ್ಟಿದ್ದಾರೆ, ಬಹಳ ಖುಷಿ ಆಗುತ್ತೆ. ನಮ್ಮ ಪಲ್ಲವಿ ಮೇಡಮ್ ಅವರು ಕೂಡ ಬರ್ಲಿ ಒಂದು ಪ್ರೀತಿಯ ಜೋರ ಚಪ್ಪಾಳೆ. ಹಾಗೂ ಗಾನ ಕೋಗಿಲೆ ನಮ್ಮ ಲಕ್ಷ್ಮೀ ಮೇಡಮ್ ಅವರು ಬಂದಿದ್ದಾರೆ ಬಿಜಾಪುರದಿಂದ, ಅವ್ರು ಕೂಡ ಬರ್ಲಿ ಒಂದು ಜೋರ ಚಪ್ಪಾಳೆ. Thank you, thank you so much. ಅದ್ರ ಜೊತೆಗೆ ಮೇಡಮ್ ಸಹನಾ ಅವ್ರಿಗೆ ಬರ್ಲಿ ಒಂದು ಜೋರ ಚಪ್ಪಾಳೆ. ಹಾಗೂ ಇನ್ನೊಬ್ಬ ಗಾಯಕಿ ಪೂಜಾ ಅವ್ರು ಕೂಡ ಬರ್ಲಿ ಒಂದು ಪ್ರೀತಿಯ ಚಪ್ಪಾಳೆ ಸರ್.
ಪೂಜಾ
ಇನ್ನು ಬಹಳಷ್ಟು ಹಾಡುಗಳಿವೆ, ನೃತ್ಯಗಳಿವೆ, ಮತ್ತೆ ಬರ್ತೀನಿ. ಅಲ್ಲಿವರೆಗೆ ಹೌಳ ಹೌಳ ಹೌಳ
ಓಕೆ
<laughs> ಸೋಮ್ನೆ ತಮಾಷೆಗೆ, ಓಕೆನಾ? ಈ ಕೈ ಕರ್ನಾಟಕದ ಆಸ್ತಿ. ಈ ಐದು ಬೆರಳುದು ಐದು ಕೋಟಿ ಕನ್ನಡಿಗರ ಶಕ್ತಿ ಇದೆ.
ಮುಷ್ಟಿ ಮಾಡಿ ಹೊಡೆದ್ರೆ ಮತ್ತೆ ಆ ವ್ಯಕ್ತಿ ಎದ್ದು ಬಂದು ಚರಿತಿಲೇ ಇಲ್ಲ. ನಿರ್ಧಾರ ನಿನ್ಗೆಲ್ಲಿದೆ. ಈ ಕದಂಬ ಒಂದು ಕರಡಿದ ಹಾಗೆ ಪ್ರೀತಿಯಲ್ಲಿ ಸ್ವಿಚ್ ಹಾಕಿದ್ರೆ ಬೆಳಕು, ಅದೇ ನಿಮ್ಮ ಕದಂಬ. ಚಪ್ಪಾಳೆ ನಿಮ್ಮಿಂದ ಅಭಿಮಾನಿಗಳೇ. ಇವತ್ತು ಡಾಕ್ಟರ್ ವಿಜಯಾನಂದ ಕಾಶ್ಯಪ್ ಸಾಹೇಬರು ನನಗೆ ಇಲ್ಕಲಲ್ಲಿ ಒಂದು ಎರಡು ಕಾರ್ಯಕ್ರಮದಲ್ಲಿ ಸಿಕ್ಕಾಗ ಬಹಳ ಖುಷಿ ಪಟ್ರು. ಕಲಾವಿದರ ಅನ್ನದಾತರು, ಪ್ರೋತ್ಸಾಹಿಗಳು ಅಂದ್ರೆ ನಮ್ಮ ವಿಜಯಾನಂದ ಕಾಶ್ಯಪ್ ಸರ್ ಕೂಡ ಬರ್ಲಿ ಒಂದು ಪ್ರೀತಿಯ ಜೋರ ಚಪ್ಪಾಳೆ. ಕಲಾವಿದರ ಪ್ರೋತ್ಸಾಹಿಗಳು, ಅನ್ನದಾತರು, ಎಷ್ಟೋ ಜನರಿಗೆ ದಾರಿ ತೋರಿಸಿದ್ದಾರೆ. ಮೊನ್ನೆ ಒಬ್ರು ಬಹಳಷ್ಟು ಕಷ್ಟದಲ್ಲಿದ್ರು, ಅವ್ರಿಗೆ ಕೈಲಾದಷ್ಟು ಸಹಾಯ ಮಾಡಿ ಕಳಿಸಿದ್ರು ಅಂತ ಇವತ್ತು ಸರ್ ಅವರ ಅಭಿಮಾನಿಗಳ ಬಳಗ ನೋಡುವುದು ನನಗೊಂದು ಖುಷಿ ಆಗ್ತಾ ಇದೆ. ಕಾಶಪ್ಪನವ್ರ ಸರ್ ಅವರ ಅಭಿಮಾನಿ ಬಳಗಕ್ಕೆ ಕೋಟಿ ಕೋಟಿ ಅಭಿಮಾನಿಗಳೇ. ವಿಜಯಾನಂದ ಕಾಶಪ್ಪನವ್ರ ಸರ್ ಅವ್ರಿಗೆ, ವಿಜಯಾನಂದ ಕಾಶಪ್ಪನವ್ರ ಸರ್ ಅವ್ರಿಗೆ thank you.
Okay, ಮತ್ತೆ ತಮ್ಮಣ್ಣ.
ಕರಡಿ ಬಸವೇಶ್ವರ ಜಾತ್ರಾ ಮಹೋತ್ಸವ ಅಂಗವಾಗಿ ಇವತ್ತು ನಮ್ಮಲ್ಲಿ ಬರ್ಮಾಡಕ ಕಾರ್ಯಕರ್ತರಂತ ದೇವಸ್ಥಾನ ಕಮಿಟಿ ಅಧ್ಯಕ್ಷರ ಪದಾಧಿಕಾರಿ ಬರ್ಲಿ ಒಂದು ಪ್ರೀತಿಯ ಜೋರಾದ ಚಪ್ಪಾಳೆ. ಬಸಯ್ಯ ಹಿರೇಮಠ ಅವರು ಎರಡೊಂದು ರೂಪಾಯಿ ಕಾಣಿಕೊಟ್ಟಿದ್ದಾರೆ. ಬರ್ಲಿ ಒಂದು ಪ್ರೀತಿಯ ಚಪ್ಪಾಳೆ ಅಭಿಮಾನಿಗಳೇ.
ಹಲೋ.
ಮಾತ್ರ ಕರೆಕ್ಟ್ ಚಾರ್ಜ್. ಇನ್ನೇನಾರ ಕೈ ಬಿಟ್ರಿ ನನ್ನ ಹರ್ಕೊಂಡು ತಿಂದು ಬಿಡ್ತಾರ. ಆ, ಏನ್ ಮಾವನ
ಮುತ್ತಪ್ಪ ಮುತ್ತಪ್ಪ
ಮುತ್ತಪ್ಪ
ಮುತ್ತ ಅಪ್ಪ ಮುತ್ತಪ್ಪ
ಮುತ್ತಪ್ಪ. ಇದ ಊರ ಇದ ಊರ ಎಷ್ಟು ಎಂಟು ಎಕರೆ ಐತೆ ಹೊಲ? ಹೊಲ ಆ? ಒಂಬತ್ತು ಎಕರೆ ಇಪ್ಪತ್ತ ಆತ ಬೆಳೆ ಖಾಲಿ ಸಮಾಧಾನ ಮಾಡ್ಕೊ. ಹಾ, ಓಕೆ ಓಕೆ ಎಲ್ರು ಎಲ್ರು ಆರಾಮ ಆರಾಮ. ಅವ ಬಂದ ಮೇಲೆ ಮಾತಾಡಿಲ್ಲ. ಏನ್ ಏನ್ ಬಸ್ನ್ಯಾಗ ಜಾಗ ಬಿಟ್ಟಿಲ್ಲ ನಾವು, ನಿಲ್ಲಿ ಬಿಡ್ತೀವಿ. ಓಯ್! ಏನಿದ್ರು ನಮ್ಮ ಬಸ್ ಇದ್ರು ಹೆಂಗ ಬಸ್ ನಮ್ದ. ಯಾರು ಯಾರು ಕೇಳ ಓಯ್ ಬರ್ಲಿ. ಓಕೆ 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 ಧನ್ಯವಾದ. ಕೇಳ್ಕೊಂಡು ನಡುವೂರಾಗ ಅದಕ್ಕ ಹಾಳಾಗ ಸಮಾಜ ಒಂದರ ತಾಯಿ ಹಾಡು ಹಾಡು ಸಾಧ್ಯ ಇಲ್ಲ, ಆಗೋದಿಲ್ಲ. ಓಕೆ ಓಕೆ ಸೌಂಡ್ ಸೌಂಡ್ ಬಿಡಪ್ಪ. ಯಾರ್ ದಂಡಿಗೆ ದಂಡಿಗೆ ದಾಳಿಗೆ. ಎಷ್ಟು ಬೇರೆ ಬೇರೆ ಇದಾವ. ತಾಡಿ ತಾಡಿ ನಮ್ಮ ನಮ್ಮ ಹೆಣ್ಮಕ್ಳು ಮಾತ್ರ ಆರಾಮ ನೀವು ನೋಡ ನೋಡ ನೀವು ಯಾರು ಯಾರಿಗಾರ ಡಿಸ್ಟರ್ಬ್ ಮಾಡ್ರಿ, ನಮ್ಮ ನಮ್ಮ ಏನಾರ ಡಿಸ್ಟರ್ಬ್ ಮಾಡ್ರಿ ಅಷ್ಟ ಅಷ್ಟ.
ಹುಡುಗರು ಬೇರೆ ಬೇರೆ ಇದಾವು. ಹಾ, ಹಾ, ಸಾಟ್ಲಿ ಸಾಟ್ಲಿ ಬಿಡು, ಕೊಡು. ಹಾ, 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 ಹಾ. Track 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 track.